ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಳೆದ ಒಂದು ವಾರದಿಂದ ರಾಷ್ಟ್ರ ರಾಜಕಾರಣದಲ್ಲಿ ಆಗ್ತಾ ಇರುವಂತಹ ಚರ್ಚೆ ಏನು ಅಂದರೆ ನಿತೀಶ್ ಕುಮಾರ್ ಅವರ ವಿಚಾರವಾಗಿ. ನಿತೀಶ್ ಕುಮಾರ್ ಅವರು NDA ಮೈತ್ರಿಕೂಟವನ್ನು ಬಿಟ್ಟು INDIA ಮೈತ್ರಿಕೂಟವನ್ನು ಸೇರೋದಕ್ಕೆ ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರೆ. ಯಾವಾಗ ಬೇಕೋ ಆವಾಗ BJPಗೆ ಕೈ ಕೊಡೋದಕ್ಕೆ ನಿತೀಶ್ ಕುಮಾರ್ ರೆಡಿಯಾಗಿದ್ದಾರೆ ಅನ್ನುವಂತಹ ಸುದ್ದಿ ಬಂದ ಬೆನ್ನಲ್ಲೇ ಈ ಒಂದು ಸುದ್ದಿ ಕಾಂಗ್ರೆಸ್ ಕಿವಿಗೆ ಒಂದು ರೀತಿಯಾಗಿರುವಂತಹ ಖುಷಿಯ ಸುದ್ದಿ ಆಗಿದ್ದರ ಕಾರಣದಿಂದಾಗಿ ಕಾಂಗ್ರೆಸ್ ಚಂದ್ರಬಾಬು ನಾಯ್ಡು ಅವರನ್ನೂ ಕೂಡ ಸಂಪರ್ಕ ಮಾಡಿದೆ ಅನ್ನುವಂತಹ ಸುದ್ದಿಗಳು, ಅದರ ಜೊತೆಗೆ ಬಿಜೆಪಿಯ ಸರ್ಕಾರ, ಬಿಜೆಪಿ ನೇತೃತ್ವದ NDA ಸರ್ಕಾರ ಅಲ್ಪಮತಕ್ಕೆ ಕುಸಿಯುತ್ತೆ ಅನ್ನುವಂತಹ ಮಾತುಗಳು ಅನ್ನುವಂತಹ ಸುದ್ದಿಗಳು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ವರದಿ ಆಗ್ತಾ ಇದೆ. ಈ ಒಂದು ಡೆವಲಪ್ಮೆಂಟ್ಗಳು, ಈ ಬೆಳವಣಿಗೆಯ ಹಿನ್ನೆಲೆ BJP already ಈಗ ಎಚ್ಚೆತ್ತುಕೊಂಡಿದೆ. BJP ಈಗ 5 ಪಕ್ಷ ಸೇರಿದ ಹಾಗೆ ಒಟ್ಟು 31 ಜನ ಎಂಪಿಗಳನ್ನು ಈಗಾಗಲೇ ಆಪರೇಷನ್ ಮಾಡಿ ತನ್ನ ಒಂದು ಸಂಪರ್ಕದಲ್ಲಿ ಇಟ್ಕೊಂಡಿದೆ. ಹಾಗಾದರೆ ಗೆಳೆಯರೆ, ರಾಷ್ಟ್ರ ರಾಜಕಾರಣದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ, ಬಿಜೆಪಿಯ ಮಿಷನ್ 272 ಪ್ಲಾನ್ ಏನಿದೆಯಲ್ಲ ಇದು ಸಕ್ಸಸ್ ಆಗುತ್ತಾ, ರಾಷ್ಟ್ರ ರಾಜಕಾರಣದಲ್ಲಿ ಬಿಗ್ ಆಪರೇಷನ್ ನಡೆಯುತ್ತಾ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ನಡೀತಾ ಇರುವಂತಹ ಬಿಗ್ ಡೆವಲಪ್ಮೆಂಟ್ಗಳು ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಈಗ ರಾಷ್ಟ್ರ ರಾಜಕಾರಣದ ಪರಿಸ್ಥಿತಿ ಹೇಗಿದೆ ಅಂದರೆ NDA ಸರ್ಕಾರ ಈಗ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರ ಮೇಲೆ ಸಿಕ್ಕಾಪಟ್ಟೆ ಡಿಪೆಂಡ್ ಆಗಿದೆ. ಅವರು ಕೇಳುವಂತಹ ಎಲ್ಲ ಡಿಮ್ಯಾಂಡ್ಗಳನ್ನು ಪೂರೈಸಲೇಬೇಕಾದಂತಹ ಒತ್ತಡಕ್ಕೆ Narendra modi ಅವರು ಮತ್ತು ಅವರ ಟೀಮ್ ಈಗ ನಿಂತ್ಕೊಂಡಿದೆ. ಯಾಕೆ ಅಂದರೆ ಈ ಬಾರಿ BJP 240 ಸೀಟನ್ನು ಮಾತ್ರ ಗೆದ್ದಿದೆ. ಸ್ವಂತ ಬಲದಲ್ಲಿ ಅಧಿಕಾರ BJPಗೆ ಬರೋದಕ್ಕೆ ಆಗೋದಿಲ್ಲ. ಸೊ ಆ ಒಂದು ಕಾರಣಕ್ಕಾಗಿ NDA ಒಂದು ಸರ್ಕಾರ ಏನು ರಚನೆ ಆಗಿದೆಯಲ್ಲ, ಇದು ಯಾವ ರೀತಿಯಾಗಿ ನಿಂತ್ಕೊಂಡಿದೆ ಅಂದರೆ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರು ಹೇಳಿದ ಹಾಗೆ ಕೇಳಬೇಕು. ಇಲ್ಲ ಏನಾದರೂ ಎಡವಟ್ಟಾದರೆ ಸರ್ಕಾರ ಅಲ್ಪಮತಕ್ಕೆ ಕುಸಿಯುವ ಭೀತಿ ಪ್ರತಿದಿನವೂ ಕೂಡ BJP ನಾಯಕರಿಗೆ ಕಾಡ್ತಾ ಇದೆ. ಹಾಗಾಗಿ BJP ನಾಯಕರು ತಾವು ಅಧಿಕಾರಕ್ಕೆ ಬಂದ ದಿನದಿಂದಲೂ ಕೂಡ ಒಂದೊಂದು ರೀತಿಯಾಗಿರುವಂತಹ ಪ್ಲಾನ್ ಎಲ್ಲವನ್ನೂ ಕೂಡ ಅವರು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ಕೆಲವು ರಾಜ್ಯಗಳಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ದರೆ BJP ಏನೆಲ್ಲ ಪ್ಲಾನ್ ಮಾಡಿಕೊಂಡಿದೆ ಅನ್ನೋದು ಗೊತ್ತಾಗುತ್ತೆ. ಮಹಾರಾಷ್ಟ್ರದಲ್ಲಿಯೂ ಕೂಡ ಒಂದು ದೊಡ್ಡ ಮಟ್ಟದ ಡೆವಲಪ್ಮೆಂಟ್ ಕೂಡ ಆಯಿತು. ಅದಾದ ಮೇಲೆ ಜಾರ್ಖಂಡ್ನಲ್ಲಿ ಡೆವಲಪ್ಮೆಂಟ್ ಆಯಿತು. ಇದೀಗ NDA ಒಳಗಡೆ ಕೂಡ ಡೆವಲಪ್ಮೆಂಟ್ ಆಗ್ತಾ ಇದೆ. ಗೆಳೆಯರೆ, ಈಗ BJP ಸ್ವಂತ ಬಲದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಏನು ಪ್ಲಾನ್ ರೂಪಿಸಿದೆ ಅನ್ನೋದನ್ನು ಹೇಳ್ತೀನಿ. BJP ಈಗ ಕಾಯ್ತಾ ಇರೋದು ಏನು ಅಂದರೆ ನಿತೀಶ್ ಕುಮಾರ್ ಮೊದಲು BJPಯಿಂದ ಹೊರಗಡೆ ಹೋಗಬೇಕು. ನಿತೀಶ್ ಕುಮಾರ್ ಯಾವಾಗ BJPಯಿಂದ ಹೊರಗಡೆ ಹೋಗ್ತಾರೋ ಅಂತ ಬಿಜೆಪಿಯೇ ಸ್ವತಃ ತುದಿಗಾಲಲ್ಲಿ ನಿಂತಿದೆ. ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು ಗೆಳೆಯರೆ, ಯಾಕೆಂದರೆ ಬಿಜೆಪಿಯ ಒಂದು ಡಿಪೆಂಡ್ ಆಗಿರೋದೇ ನಿತೀಶ್ ಕುಮಾರ್ ಅವರ ಮೇಲೆ. ನಿತೀಶ್ ಕುಮಾರ್ ಅವರು ಹೊರಗಡೆ ಹೋಗ್ಬಿಟ್ರೆ ಏನಾಗ್ಬೋದು ಸರ್ಕಾರ ಅನ್ನುವಂತಹ ಭಯ ಇದೆ. ಆದರೆ ಬಿಜೆಪಿ ಕಾಯ್ತಾ ಇರೋದು ನಿತೀಶ್ ಕುಮಾರ್ ಅವರು ಯಾವಾಗ ಹೊರಗಡೆ ಹೋಗ್ತಾರೆ ಅಂತ ಕಾಯ್ತಾ ಇದ್ದಾರೆ. ಯಾಕೆ ಬಿಜೆಪಿ ಈ ರೀತಿಯಾಗಿ ಕಾಯ್ತಾ ಇದೆ ಅಂತ ನೋಡೋದಾದರೆ ಗೆಳೆಯರೆ, ಬಿಜೆಪಿ ಮೊದಲು ಆಪರೇಷನ್ ಮಾಡಿ ಇಟ್ಕೊಂಡಿದ್ದೇ ನಿತೀಶ್ ಕುಮಾರ್ ಅವರ JDU ಪಕ್ಷದ ಮೇಲೆ. ಹೌದು ಗೆಳೆಯರೆ, JDUನ 12 ಜನ ಎಂಪಿಗಳ ಪೈಕಿ ಈಗ ಆಲ್ರೆಡಿ 10 ಜನ ಸಂಸದರು ಬಿಜೆಪಿಯ ಸಂಪರ್ಕದಲ್ಲಿದ್ದಾರೆ. ಯಾಕೆ ಸಂಪರ್ಕದಲ್ಲಿದ್ದಾರೆ ಅಂದರೆ ನಿತೀಶ್ ಕುಮಾರ್ ಅವರಿಗೆ ಇರುವಂತಹ ಈ ಪಲ್ಟುರಾಮ್ ಖ್ಯಾತಿಯಿಂದ ಏನಾದರೂ ನಾವು ನಿತೀಶ್ ಕುಮಾರ್ ಅವರ ಜೊತೆಗೆ ಹೋದರೆ ನಮ್ಮ ರಾಜಕೀಯ ಭವಿಷ್ಯವೇ ನಿರ್ನಾಮ ಆಗಿ ಹೋಗುತ್ತೆ. ಹಾಗಾಗಿ ನಾವು ಬಿಜೆಪಿಯ ಒಟ್ಟಿಗೆ ಮರ್ಜ್ ಆಗಿಬಿಟ್ರೆ ಮುಂದೆ ನಾವು ನಮ್ಮ ರಾಜಕೀಯ ಅಸ್ತಿತ್ವವನ್ನು ಉಳಿಸಿಕೊಳ್ಳಬಹುದು ಅಂತ 10 ಜನ ಎಂಪಿಗಳು ಯೋಚನೆ ಮಾಡಿದ್ದಾರೆ. ಬಿಹಾರದಲ್ಲಿಯೂ ಕೂಡ ಅದೇ ತರಹದ ಡೆವಲಪ್ಮೆಂಟ್ ಆಗುತ್ತೆ. ಒಂದು ವೇಳೆ ನಿತೀಶ್ ಕುಮಾರ್ ಅವರು ಬಿಜೆಪಿಯಿಂದ ಹೊರಗಡೆ ಹೊರಟು ಬಿಟ್ಟರೆ, ಅಂದರೆ ಬಿಜೆಪಿಯ ಜೊತೆಗಿನ ಮೈತ್ರಿಯಿಂದ ಹೊರಗಡೆ ಹೊರಟ್ರೆ, ನಿತೀಶ್ ಕುಮಾರ್ ಅವರ ಪಕ್ಷದ 10 ಜನ ಎಂಪಿಗಳು ಬಿಜೆಪಿಯ ಜೊತೆಗೆ ಸೇರೋದಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ನಿತೀಶ್ ಕುಮಾರ್ ಅವರು ಕೇಳಿರುವಂತಹ ಕೆಲವೊಂದು ಡಿಮ್ಯಾಂಡ್ಗಳನ್ನು ಬಿಜೆಪಿ ಅಥವಾ Narendra modi ಸರ್ಕಾರ ಈಗ ಅದನ್ನು ಈಡೇರಿಸೋದಕ್ಕೆ ಸ್ವಲ್ಪ ಗತಿಯಲ್ಲಿ ನಿಧಾನ ಮಾಡ್ತಾ ಇದೆ. ಅದರ ಜೊತೆಗೆ ಬಿಹಾರದ ಮುಖ್ಯಮಂತ್ರಿಯ ವಿಚಾರದಲ್ಲಿಯೂ ಕೂಡ ಬಿಜೆಪಿ ಖಡಕ್ಕಾಗಿರುವಂತಹ ಡಿಸಿಷನ್ ಅನ್ನು ತಗೊಂಡಿದೆ. ಯಾಕೆಂದರೆ ಮುಂದಿನ ವರ್ಷ ಬಿಹಾರದಲ್ಲಿ ಚುನಾವಣೆ ಇದೆ. ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಚುನಾವಣೆಗೆ ಏನಾದರೂ ಹೋದರೆ ಅಲ್ಲಿ ಬಿಜೆಪಿ ಬಹಳ ದೊಡ್ಡ ಒಂದು ನಂಬರನ್ನು ಪಡೆದುಕೊಳ್ಳಲ್ಲ. ಆಲ್ರೆಡಿ ಅಲ್ಲಿ ಸಾಮ್ರಾಟ್ ಚೌಧರಿ ಅನ್ನುವಂತಹ ನಾಯಕನನ್ನು ಈಗ ಬಿಜೆಪಿ ಬೆಳೆಸ್ತಾ ಇದೆ. ಸೊ ನಿತೀಶ್ ಕುಮಾರ್ ಅವರ ಕೈಯಲ್ಲೂ ಕೂಡ ಹೆಚ್ಚು ಸೀಟಿಲ್ಲ. ಹಾಗಾಗಿಯೇ ನಿತೀಶ್ ಕುಮಾರ್ ಅವರು ತಮ್ಮ CM ಪದವಿಗಾಗಿ ಮತ್ತೆ ಲಾಲು ಪ್ರಸಾದ್ ಯಾದವ್ ಅವರ ಹತ್ರ ಹೋಗ್ತಾ ಇದ್ದಾರೆ. ಆದರೆ ನಿತೀಶ್ ಕುಮಾರ್ ಅವರ ಈ ಒಂದು ನಡೆಗೆ ಬಿಜೆಪಿ ಅಚ್ಚರಿಯ ಚೆಕ್ಮೇಟ್ ಇಟ್ಟಿದೆ. ಏನು ಅಚ್ಚರಿಯ ಚೆಕ್ಮೇಟ್ ಅಂದರೆ 12 ಜನರ ಪೈಕಿ 10 ಜನ ಸಂಸದರನ್ನು ತನ್ನತ್ತ ಈಗ ಸೆಳೆದುಕೊಂಡಿದೆ. ಅದು ಲಲನ್ ಸಿಂಗ್ ಅವರ ನೇತೃತ್ವದಲ್ಲಿ ಈಗ ಆಲ್ರೆಡಿ 10 ಜನ ಎಂಪಿಗಳು ಬಿಜೆಪಿಯ ಸಂಪರ್ಕದಲ್ಲಿದ್ದಾರೆ. ಒಂದು ವೇಳೆ ಇದೇನಾದರೂ ಆದರೆ ಆಗ ಬಿಜೆಪಿಯ ನಂಬರ್ ಎಷ್ಟಾಗುತ್ತೆ? 240ರಿಂದ 250ಕ್ಕೆ ಏರಿಕೆ ಆಗುತ್ತೆ. ಇನ್ನು ಎರಡನೆಯ ಆಪರೇಷನ್ ಎಲ್ಲಿ ಅಂತ ಹೇಳೋದಾದರೆ, ಇತ್ತೀಚೆಗಷ್ಟೇ ಮಹಾರಾಷ್ಟ್ರದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ದರೆ Uddhav Thackeray ಬಣ ಈಗ ಬಿಜೆಪಿ ಸೇರೋದಕ್ಕೆ ತುದಿಗಾಲಲ್ಲಿ ಉತ್ಸುಕರಾಗಿ ನಿಂತ್ಕೊಂಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಯಾವ ತರಹ ಇತ್ತು ಕಂಡೀಷನ್ ಅನ್ನೋದು ನಿಮಗೆ ಗೊತ್ತಿದೆ. Devendra Fadnavis ಅವರನ್ನ ಕಂಡ್ರೆ ಉದ್ಧವ್ ಠಾಕ್ರೆಗೆ ಆಗ್ತಾನೆ ಇರಲಿಲ್ಲ. ಅಷ್ಟರ ಮಟ್ಟಿಗೆ ವೈಯಕ್ತಿಕವಾಗಿ ಅವರ ಮೇಲೆ ದ್ವೇಷ ಇತ್ತು. ಆದರೆ ಎಲೆಕ್ಷನ್ ಮುಗಿದ ನಂತರ ಉದ್ಧವ್ ಠಾಕ್ರೆಗೆ ಈಗ ಯಾವ ರೀತಿಯಾಗಿದೆ ಅಂದರೆ, ತನ್ನ ಪಕ್ಷವನ್ನು ಉಳಿಸಿಕೊಳ್ಳೋದಕ್ಕೆ Uddhav Thackeray ಈಗ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಏನಾಗಿದೆ ಅಂದರೆ, Uddhav Thackeray ಬಣದ 9 ಜನ ಶಾಸಕರ ಪೈಕಿ ಈಗ ಆಲ್ರೆಡಿ 7 ಜನ ಶಾಸಕರು ಬಿಜೆಪಿಯ ಸಂಪರ್ಕದಲ್ಲಿದ್ದಾರೆ. ಈ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ Uddhav Thackeray Devendra Fadnavis ಅವರನ್ನು ಭೇಟಿಯಾಗ್ತಾರೆ. ಅದೆಲ್ಲವೂ ಕೂಡ ಆಯಿತು. ಆನಂತರ Uddhav Thackeray ಯೋಚನೆ ಮಾಡ್ತಾರೆ, ಕಾಂಗ್ರೆಸ್ ಜೊತೆಗೆ ಹೋಗಿ ನನ್ನ ಪಕ್ಷದ ಅಸ್ತಿತ್ವವನ್ನೇ ಕಳೆದುಕೊಳ್ಳುವುದರ ಬದಲು ಆ ಒಂದು 7 ಜನರನ್ನ ಏಕನಾಥ್ ಶಿಂದೆ ಬಣದ ನಾಯಕರು ಆಪರೇಷನ್ ಮಾಡ್ಬೋದು ಅಥವಾ ಬಿಜೆಪಿಯೇ ನೇರವಾಗಿ ಆಪರೇಷನ್ ಮಾಡ್ಬೋದು. ಅದರ ಬದಲು ನಾವೇ ಬಿಜೆಪಿಯ ಜೊತೆಗೆ ಹೋಗ್ಬಿಟ್ರೆ ಆಯ್ತಲ್ಲ, ಅಲ್ಲಿ ಪಕ್ಷವೂ ಉಳಿಯತ್ತೆ ಅನ್ನುವಂತಹ ಯೋಚನೆಯನ್ನು Uddhav Thackeray ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಏನು ಆ ಬೆಳವಣಿಗೆ ಅಂದರೆ, Uddhav Thackeray ಬಣದ ನಾಯಕರು ಈಗ ಮುಖ್ಯಮಂತ್ರಿಯಾಗಿರುವಂತಹ Devendra Fadnavis ಅವರನ್ನ ಬಹಳ ಅಂದರೆ ಬಹಳ ಹೊಗಳಿ ಮಾತನಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಉದಾಹರಣೆಯನ್ನು ನಿಮಗೆ ಕೊಡ್ತೀನಿ. ಮಹಾರಾಷ್ಟ್ರದಲ್ಲಿ ಗಡ್ಚಿರೋಲ್ ಅನ್ನುವಂತಹ ಜಿಲ್ಲೆ ಇದೆ, ತುಂಬ ಹಿಂದುಳಿದಂತಹ ಜಿಲ್ಲೆ. ಅಲ್ಲಿ ಇತ್ತೀಚೆಗೆ Devendra Fadnavis ಅವರು ಒಂದಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಶಂಕುಸ್ಥಾಪನೆಯನ್ನು ಮಾಡಿದ್ರು. ಅದಾದ ಮೇಲೆ Uddhav Thackeray ಶಿವಸೇನೆಯ ಮುಖವಾಣಿ ಆಗಿರುವಂತಹ ಸಾಮ್ನಾದಲ್ಲಿ Devendra Fadnavis ಅವರ ಬಗ್ಗೆ ಒಂದು ವಿಚಾರವನ್ನು ಬರೀತಾರೆ. ಏನು ಆ ವಿಚಾರ ಅಂದರೆ, ದೇವಾಬಾಪು ಮುಖ್ಯಮಂತ್ರಿ ಅಂದರೆ ದೇವರಂಥ ಮನುಷ್ಯ, ಮಹಾರಾಷ್ಟ್ರಕ್ಕೆ ದೊಡ್ಡ ದೊಡ್ಡ ಕೊಡುಗೆಗಳನ್ನು ಕೊಡೋದಕ್ಕೆ Devendra Fadnavis ರೆಡಿಯಾಗಿದ್ದಾರೆ ಅಂತ ಸಾಮ್ನಾದಲ್ಲಿ ಬರುತ್ತೆ. ಅಂದರೆ ಈ ಬೆಳವಣಿಗೆಯ ಹಿಂದೆ ಬಿಜೆಪಿಯ ಕೈವಾಡ ಇರೋದು, ಬಿಜೆಪಿ ಇಲ್ಲಿಯೂ ಕೂಡ ಆಪರೇಷನ್ ಮಾಡೋಕ್ಕೆ ನಿಂತಿದೆ ಅನ್ನೋದು ಗೊತ್ತಾಗುತ್ತೆ. ಇನ್ನು ಮಹಾರಾಷ್ಟ್ರದಲ್ಲಿಯೇ ಇನ್ನೊಂದು ಆಪರೇಷನ್ಗೆ ಬಿಜೆಪಿ ಕೈ ಹಾಕಿದೆ. ಅದು ಶರದ್ ಪವಾರ್ ಅವರ NCP ಬಣ, ಅಂದರೆ ಶರದ್ ಪವಾರ್ ಅವರ ಬಣದ NCP. ಈಗ ಆಲ್ರೆಡಿ Ajithdada Pawar ಅವರು NCPಯಲ್ಲಿ ಒಂದು ಪವರ್ಫುಲ್ ಆಗಿದ್ದಾರೆ. ಅದರ ಜೊತೆಗೆ ಶರದ್ ಪವಾರ್ ಅವರು ಕೂಡ Ajithdada Pawar ಅವರ ಜೊತೆಗೆ ಮರ್ಜ್ ಮಾಡೋದಕ್ಕೆ ರೆಡಿಯಾಗಿಬಿಟ್ಟಿದ್ದಾರೆ. ಯಾಕೆಂದರೆ ಅವರಿಗೂ ಕೂಡ ಅಸ್ತಿತ್ವದ ಪ್ರಶ್ನೆ, ಅವರಿಗೂ ಕೂಡ ವಯಸ್ಸಾಯಿತು, ಇನ್ನು ಮುಂದೆ ಏನೋ ಹೇಗೋ ಅನ್ನುವಂತಹ ಒಂದು ವಿಚಾರವೂ ಕೂಡ ಕಾಡ್ತಾ ಇದೆ. ಅದರ ಜೊತೆಗೆ ಅಲ್ಲಿನ 8 ಜನ MPಗಳನ್ನು ಈಗ ಆಲ್ರೆಡಿ BJP ತನ್ನತ್ತ ಸೆಳೆದುಕೊಂಡಿದೆ, ತನ್ನ ಸಂಪರ್ಕದಲ್ಲಿ ಇಟ್ಕೊಂಡಿದೆ. ಹಾಗಾಗಿ NCPಯು ಕೂಡ Ajithdada Pawar ಅವರ ಜೊತೆಗೆ, ಅವರ ಬಣದ ಜೊತೆಗೆ ಮರ್ಜ್ ಆಗಿ ಅವರೂ ಕೂಡ BJPಗೆ ಬರ್ತಾರೆ. ಸೊ ಇದೆಲ್ಲವೂ ಕೂಡ ಆದರೆ ಒಟ್ಟಾರೆಯಾಗಿ NDA number ಎಷ್ಟಾಗತ್ತೆ? 302 ಆಗುತ್ತೆ. ಸೊ ನಾನು BJP ಬಗ್ಗೆ ಮಾತನಾಡ್ತಾ ಇಲ್ಲ, NDA ಬಗ್ಗೆ ಮಾತನಾಡ್ತಾ ಇದ್ದೀನಿ. NDA number 302 ಆಗಿಬಿಟ್ರೆ ಸ್ವಂತ ಬಲದಲ್ಲಿ BJP ಅಧಿಕಾರವನ್ನು ನಡೆಸ್ಬೋದು. ಆಗ ಈ ಒಂದು ಯಾರು ಕೈ ಕೊಡ್ತಾರೆ ಅನ್ನುವಂತಹ ಭಯ ಇದೆಯಲ್ಲ, ಭಯ ಇರೋದಷ್ಟೇ ಒಂದು ಚಂದ್ರಬಾಬು ನಾಯ್ಡು ಮತ್ತು Nitishkumar ಅವರ ಭಯವಿಲ್ಲದೆ ಸರ್ಕಾರವನ್ನು ನಡೆಸ್ಬೋದು. ಅದರ ಜೊತೆಗೆ BJP ಮತ್ತಷ್ಟು ಪ್ಲಾನ್ ಮಾಡಿಕೊಂಡಿದೆ. ಇನ್ನೆರಡು ಪಕ್ಷ ಯಾವುದು ಅಂದರೆ ಒಂದು JMM ಪಕ್ಷ. JMM ಈಗ ಆಲ್ರೆಡಿ ಕಾಂಗ್ರೆಸ್ ಮೈತ್ರಿ ಜೊತೆಗಿದೆ. ಅವರು ಯಾಕೆ BJPಗೆ ಬರ್ತಾರೆ ಅಂದರೆ ಅಲ್ಲಿಯೂ ಕೂಡ ಅಸ್ತಿತ್ವದ ಪ್ರಶ್ನೆ. JMMನ 3 ಜನ MPಗಳು ಆಲ್ರೆಡಿ ಈಗ BJPಯ ಸಂಪರ್ಕದಲ್ಲಿದ್ದಾರೆ. ಇನ್ನೊಂದು ಅದೇ ಆಂಧ್ರ ಪ್ರದೇಶ, ಯಾವ ಚಂದ್ರಬಾಬು ನಾಯ್ಡು ಕೈ ಕೊಡ್ತಾರೆ ಅಂತ ಭಯದಲ್ಲಿದ್ದಾರಲ್ಲ, ಅದೇ ಆಂಧ್ರ ಪ್ರದೇಶದ YSRPಯ 4 ಜನ MPಗಳನ್ನು Amit Shah ತಮ್ಮ ಸಂಪರ್ಕದಲ್ಲಿಟ್ಕೊಂಡಿದ್ದಾರೆ. ಹೀಗಾಗಿ ಈಗ BJP ಮಾಡ್ತಾ ಇರುವಂತಹ ಪ್ಲಾನ್ ಏನು ಅಂದರೆ, ನಿತೀಶ್ ಕುಮಾರ್ ಆಗಲಿ ಚಂದ್ರಬಾಬು ನಾಯ್ಡು ಆಗಲಿ ಯಾರಾದರೂ ಕೈ ಕೊಟ್ಟರೂ ಕೂಡ ಆರಾಮಾಗಿ ನಾವು ಸರ್ಕಾರವನ್ನು ನಡೆಸಬಹುದು, ಯಾವುದೇ ಭಯವಿಲ್ಲದೆ ಸರ್ಕಾರವನ್ನು ನಡೆಸಬಹುದು ಅಂತ ಯೋಚನೆ ಮಾಡ್ತಾ ಇದೆ. ಒಂದು ವೇಳೆ ಇದು ಆಗಿದ್ದೇ ನಿಜ ಆದಲ್ಲಿ 260ಕ್ಕೆ BJP ಬರುತ್ತೆ. ಏನು ಮಿಷನ್ 272 ಅಂತ ಇಟ್ಕೊಂಡಿದ್ದಾರಲ್ಲ, ಅಟ್ಲೀಸ್ಟ್ 260 ಸ್ಥಾನಕ್ಕಾದರೂ BJP ಬರುತ್ತೆ. ಈ ರೀತಿಯಾಗಿರುವಂತಹ ಪ್ಲಾನ್ ಈಗ ರಾಷ್ಟ್ರ ರಾಜಕಾರಣದಲ್ಲಿ ಬಹಳ ದೊಡ್ಡ ಸಂಚಲನವನ್ನು ಮೂಡಿಸ್ತಾ ಇದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. BJPಯ ಈ ಮಿಷನ್ 272 ಸಕ್ಸಸ್ ಆಗುತ್ತಾ? ಈ ಬೆಳವಣಿಗೆಯಿಂದ ರಾಷ್ಟ್ರ ರಾಜಕಾರಣದಲ್ಲಿ ಏನಾಗಬಹುದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.